ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಮುಂದಿನ ಸಂಧಿ ಕರುಣಾ ಸಂಧಿ. Harikathamrutasara ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಶ್ರವಣ ಮನಕಾನಂದವೀವುದು, ಭವಜನಿತ ದುಃಖಗಳ ಕಳೆವುದು, ವಿವಿಧ ಭೋಗಗಳಿಹ ಪರಂಗಳಲಿತ್ತು ಸಲಹುವುದು. ಭುವನ ಪಾವನ ನೆನಿಪ ಲಕುಮೀಧವನ ಮಂಗಳ ಕಥೆಯ ಪರಮೋತ್ಸವದೇ ಕಿವಿಗೊಟ್ಟಾಲಿಪುದು ಭೂಸುರರು ದಿನ ದಿನದೀ. ಶ್ರವಣ ಮನಕ್ಕೆ ಆನಂದವೀವುದು, ಭವಜನಿತ ದುಃಖಗಳ ಕಳೆವುದು, ವಿವಿಧ ಭೋಗಗಳ ಇಹಪರಂಗಳಲ್ಲಿ ಇತ್ತು ಸಲಹುವುದು, ಭುವನ ಪಾವನ ನೆನಪ ಲಕುಮೀಧವನ ಮಂಗಳ ಕಥೆಯ ಪರಮೋತ್ಸವದಿ ಕಿವಿಗೊಟ್ಟು ಆಲಿಪುದು ಭೂಸುರರು ದಿನ ದಿನದಿ ಎಂಬುದಾಗಿ ದಾಸರಾಯರು ಮೊದಲು ಶ್ರವಣದ ಮಹತ್ವವನ್ನ ನಮಗೆಲ್ಲರಿಗೂ ಕೂಡ ತಿಳಿಸ್ತಾ ಇದ್ದಾರೆ. ಶ್ರವಣ ಮನಕಾನಂದವೀವುದು. ಈ ಗ್ರಂಥವನ್ನ ಶ್ರವಣ ಮಾಡ್ತಾ ಇರೋದ್ರಿಂದ, ಅಂದ್ರೆ ಇಲ್ಲಿ ಹೇಳಿರ್ತಕ್ಕಂತಹ ಭಗವದ್ ಗುಣಗಳನ್ನ ನಿರಂತರವಾಗಿ ನಾವು ಗುರುಮುಖದಿಂದ ಶ್ರವಣವನ್ನ ಮಾಡ್ತಾ ಇರುವುದರಿಂದ ಏನಾಗತ್ತೆ, ಅದು ಮನಸ್ಸಿಗೆ ತುಂಬಾ ಸಂತೋಷವನ್ನ ಕೊಡುತ್ತಂತೆ. ಮನಕ್ಕೆ ಆನಂದವೀವುದು, ಮನಸ್ಸಿಗೆ ತುಂಬಾ ಸಂತೋಷ ಆಗತ್ತೆ. ಭಗವದ್ ಗುಣಗಳನ್ನ ಯಾವಾಗ ನಾವು ನಿರಂತರವಾಗಿ ಶ್ರವಣ ಮಾಡ್ತಾ ಇರ್ತೇವೆ, ಅದು ಮನಸ್ಸಿಗೆ ತುಂಬಾ ಸಂತೋಷವನ್ನ ತಂದುಕೊಡತ್ತಂತೆ. ಮನಕ್ಕಾನಂದವೀವುದು. ಮತ್ತಿನ್ನೇನ್ ಮಾಡತ್ತೆ ಆ ಶ್ರವಣ ಅಂತಂದ್ರೆ, ಅದಕ್ಕಂತಾರೆ ಭವಜನಿತ ದುಃಖಗಳ ಕಳೆವುದು. ಸಂಸಾರ ಅಂತಂದ್ರೆ ಅದು ದುಃಖ. ಸುಖಸ್ಯಾನಂತರಂ ದುಃಖಂ ದುಃಖಸ್ಯಾನಂತರಂ ಸುಖಂ ಅಂತ ತಿಳಿಸಿದ ಹಾಗೆ ಸುಖ ಆದ್ಮೇಲೆ ದುಃಖ ಬರುತ್ತೆ, ದುಃಖ ಆದ್ಮೇಲೆ ಸುಖ ಬರುತ್ತೆ ಬರುತ್ತೆ. ಸಾಮಾನ್ಯವಾಗಿ ದುಃಖದ ಪಾಲೆ ಹೆಚ್ಚು.
ಎಲ್ಲ ದುಃಖದಲ್ಲೇ ಮುಳುಗಿರ್ತೇವೆ. ಇಂತಹ ಸಂಸಾರದಿಂದ ಬರ್ತಾ ಇರ್ತಕ್ಕಂತಹ ದುಃಖ, ಜನಿತ ಅಂದ್ರೆ ಈ ಸಂಸಾರದಿಂದ ಉತ್ಪನ್ನವಾಗಿರ್ತಕ್ಕಂತಹ ದುಃಖ ಏನಿದೆ, ಜನನ ಆಗಿರಬಹುದು, ಮರಣ, ಜನನದಿಂದ ದುಃಖ, ಮರಣದಿಂದ ದುಃಖ, ಇದು ಎಲ್ಲವುದರಿಂದಲೂ ನಮಗೇನು ದುಃಖ ಮೇಲಿಂದ ಮೇಲೆ ಬರ್ತಾ ಇದೆ, ಆ ಎಲ್ಲ ದುಃಖಗಳನ್ನು ಪರಿಹಾರ ಮಾಡುತ್ತಂತೆ. ಕಳೆವುದು, ಅದನ್ನ ಪರಿಹಾರ ಮಾಡುತ್ತೆ ಅಂತ. ಯಾವುದೋ ಭಗವಂತನ ಕಥಾಶ್ರವಣ, ಭಗವಂತನ ಗುಣಗಳ ಶ್ರವಣ. ವಿವಿಧ ಭೋಗಗಳ ಇಹ ಪರಂಗಳಲಿತ್ತು ಸಲಹುವುದು. ವಿವಿಧ ಭೋಗಗಳನ್ನ, ನಾನಾ ವಿಧವಾದಂತಹ ಸುಖ ಭೋಗಗಳನ್ನ ಇಹದಲ್ಲೂ ಕೊಡತ್ತೆ, ಪರದಲ್ಲೂ ಕೊಡತ್ತೆ. ಇಹ ಅಂತಂದ್ರೆ ಈ ಲೋಕ, ಪರದಲ್ಲಿ ಅಂತಂದ್ರೆ ಅದು ಸ್ವರ್ಗಲೋಕ ಆಗಿರಬಹುದು, ಅಥವಾ ಅದಕ್ಕಿಂತ ಮೇಲೆ ಇರ್ತಕ್ಕಂತಹ ಮಹಾರಾಜ ಲೋಕಗಳಲ್ಲೂ ಆಗಿರಬಹುದು. ಉತ್ತಮ ಉತ್ತಮವಾಗಿರ್ತಕ್ಕಂತಹ ಲೋಕಗಳಲ್ಲೂ ಕೂಡ ನಮಗೆ ಅತ್ಯಂತ ಸಂತೋಷವನ್ನ, ಆ ಭೋಗ ಭಾಗ್ಯಗಳನ್ನ ನಮಗೆ ಕೊಡುತ್ತೆ. ವಿವಿಧ ಭೋಗಗಳಿಹ ಪರಂಗಳಲ್ಲಿ ಇತ್ತು ಸಲಹುವುದು, ಸಂರಕ್ಷಣೆಯನ್ನ ಮಾಡ್ತಾ ಇರುತ್ತೆ. ಮತ್ತೆ ಭುವನ ಪಾವನವೆನಿಪ. ಭುವನ ಪಾವನ ಅಂದ್ರೆ ಭಗವಂತನ ಕಥೆ ಇದೆಯಲ್ಲ, ಅದು ಹದಿನಾಲ್ಕು ಲೋಕಗಳಲ್ಲಿರ್ತಕ್ಕಂತಹ ಯಾರು ಸಜ್ಜೀವಿಗಳಿರ್ತಾರೆ ಅವರನ್ನೆಲ್ಲ ಪವಿತ್ರರನ್ನಾಗಿ ಮಾಡುತ್ತೆ. ಭುವನ ಪಾವನ ಅಂದ್ರೆ ಹದಿನಾಲ್ಕು ಲೋಕದಲ್ಲಿರ್ತಕ್ಕಂತಹ ಯಾರ್ಯಾರು ಭಕ್ತರಿದ್ದಾರೆ ಆ ಎಲ್ಲ ಭಕ್ತರ ಆ ಎಲ್ಲ ಭಕ್ತರನ್ನು ಕೂಡ ಪವಿತ್ರರನ್ನಾಗಿ ಮಾಡುತ್ತೆ. ಭುವನ ಪಾವನ ನೆನಪ ಲಕುಮೀಧವನ ಮಂಗಳ ಕಥೆಯ, ಲಕ್ಷ್ಮೀಪತಿಯಾಗಿರ್ತಕ್ಕಂತಹ ನಾರಾಯಣನ ಈ ಮಂಗಳ ಕಥೆ ಏನಿದೆ, ಶುಭವನ್ನ ಉಂಟು ಮಾಡ್ತಾ ಇರ್ತಕ್ಕಂತಹ ಕಥೆ, ಅದನ್ನ ಪರಮೋತ್ಸವದಿ ಅಂತಾರೆ. ಅಂದ್ರೆ ತುಂಬಾ ಅತ್ಯಂತ ಉತ್ಸಾಹದಿಂದ ಕೇಳಬೇಕಂತ. ಉತ್ಸಾಹನೇ ಇರದೇ ಇರಬಾರ್ದು. ಜೀವನದಲ್ಲಿ ಏನೂ ಕಳೆದು ಹೋಗಿರಲ್ಲ, ಜೀವನದಲ್ಲಿ ಇನ್ನೂ ಪಡೆಯುವಂಥದ್ದು ಬೇಕಾದಷ್ಟಿದೆ. ಯಾವಾಗ ಎಲ್ಲವೂ ಸಿಗತ್ತೆ, ಯಾವಾಗ ಭಗವಂತನ ಕಥೆಗಳನ್ನ ನಿರಂತರವಾಗಿ ನಾವು ಕೇಳ್ತಾ ಇರ್ತೇವೆ, ಅವಾಗ ನಮ್ಮ ಜೀವನದಲ್ಲಿ ಉತ್ಸಾಹ ಬರುತ್ತೆ. ಓ, ಇನ್ನೂ ಸಾಧನೆ ಮಾಡಬೇಕು, ಇನ್ನೂ ಬದುಕಬೇಕು, ಇನ್ನೂ ಚೆನ್ನಾಗಿರ್ಬೇಕು, ಇನ್ನೂ ಚೆನ್ನಾಗಿ ಸಾಧನೆ ಮಾಡಬೇಕು ಅಂತ ಹೀಗೆ ಉತ್ಸಾಹ ಬರುತ್ತೆ. ಹಾಗೆ ಉತ್ಸಾಹದಿಂದಲೇ ಕೇಳಬೇಕಂತೆ. ಪರಮೋತ್ಸವದಿ ಕಿವಿಗೊಟ್ಟಾಲಿಪುದು ಅಂತಾರೆ. ಇದೊಂದು ವಿಶೇಷಣ ಹಾಕಿದ್ದಾರೆ. ಆಲಿಪುದು ಅಂತ ಬರೀ ಇಷ್ಟೇ ಅನ್ಲಿಲ್ಲ ನೋಡಿ, ಕಿವಿಗೊಟ್ಟಾಲಿಪುದು ಅಂತ. ಅಂದ್ರೆ ನಾವು ಸಾಮಾನ್ಯವಾಗಿ ಶ್ರವಣವನ್ನ ಮಾಡ್ತಾ ಇರ್ಬೇಕಾದ್ರೆ ನಾವು ಸುಮ್ಮನೆ ಫಿಸಿಕಲ್ ಆಗಿ ನಮ್ಮ ಕಿವಿ ಇರತ್ತೆ, ಆದ್ರೆ ಮೆಂಟಲಿ ನಮ್ಮ ಪ್ರೆಸೆನ್ಸ್ ಇರೋದೇ ಇಲ್ಲ, ಮೆಂಟಲ್ ಪ್ರೆಸೆನ್ಸ್ ಇರೋದೇ ಇಲ್ಲ.
ಆದರೆ ಇಲ್ಲಂತಾರೆ ಕಿವಿಗೊಟ್ಟಾಲಿಪುದು ಅಂದ್ರೆ ಬೇರೆ ಕಡೆಗೆ ಮನಸ್ಸು ಹೋಗದೇನೆ, ಬೇರೆ ವಿಷಯ ಪದಾರ್ಥಗಳ ಕಡೆಗೆ ಮನಸ್ಸು ಹೋಗದೇನೆ, ಅಥವಾ ಇನ್ನೊಬ್ಬರು ಮಾತಾಡ್ತಾ ಇರೋದನ್ನ ಕೇಳದೇನೆ ಕಿವಿಗೊಟ್ಟು ಆಲಿಪುದು. ಶ್ರವಣ ಶ್ರವಣೇಂದ್ರಿಯದಿಂದ ಶ್ರದ್ಧೆಯಿಂದ ನೀವು ಅದನ್ನ ಕೇಳಿ ಅಂತ ಹೇಳ್ತಾ ಇದ್ದಾರೆ. ಕಿವಿಗೊಟ್ಟಾಲಿಪುದು ಯಾರು? ಭೂಸುರರು ಪ್ರತಿದಿನದಿ. ಭಗವಂತನ ಅನುಗ್ರಹವನ್ನ ಸಂಪಾದನೆ ಮಾಡಬೇಕು ಅನ್ನುವಂತಹವರೆಲ್ಲರೂ ಕೂಡ, ಬ್ರಾಹ್ಮಣರೆಲ್ಲರೂ ಕೂಡ ಇದನ್ನ ದಿನ ದಿನದಿ ಪ್ರತಿನಿತ್ಯದಲ್ಲೂ ಕೂಡ ಇದನ್ನ ಕೇಳ್ತಾ ಇರ್ಬೇಕು. ಒಂದು ದಿನದ್ದು ಎರಡು ದಿನದ್ದಲ್ಲ ಇದು ಬಿಸ್ನೆಸ್, ಇಡೀ ಜೀವನ ಪರ್ಯಂತ ನಡಿಬೇಕಾಗಿರ್ತಕ್ಕಂಥದ್ದು ಈ ಶ್ರವಣ ಅಂತ ಅದನ್ನ ತಿಳಿಸ್ತಾರೆ. ಯಾಕೆ ಕಿವಿಗೊಟ್ಟಾಲಿಪುದು ಅಂತಂತ ಹೇಳ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೆ ಒಂದು ಮಾತು ಜ್ಞಾಪಕ ಬರುತ್ತೆ. ಕಾಲಕಾಲದಿ ಹರಿ ಕಲ್ಯಾಣ ಕಥೆಗಳ ಕೇಳದವನ ಜನ್ಮ ವ್ಯರ್ಥ ನಮ್ಮ ಶ್ರೀಕೃಷ್ಣ ಅಂತ ವ್ಯಾಸರಾಯರು ಡಿಕ್ಲೇರ್ ಮಾಡಿಕೊಟ್ಟಿದ್ದಾರೆ. ಕಾಲ ಕಾಲಕ್ಕೆ ಯಾರು ಆಯಾ ಕಾಲಕ್ಕೆ ನಮಗೆ ಪ್ರತಿನಿತ್ಯವೂ ಕೂಡ ಆಯಾ ಕಾಲಕ್ಕೆ ನಾವು ಭಗವಂತನ ಗುಣಕಥೆಗಳನ್ನ ಕೇಳಲಿಲ್ಲ ಅಂತಂತಾದ್ರೆ ಅವನ ಜನ್ಮ ವ್ಯರ್ಥ. ಕಾಲ ಕಾಲದಿ ಹರಿ ಕಲ್ಯಾಣ ಕಥೆಗಳ ಕೇಳದವನ ಜನ್ಮ ವ್ಯರ್ಥ ನಮ್ಮ ಶ್ರೀಕೃಷ್ಣ. ಬದುಕಿದ್ದೇನ್ ಪ್ರಯೋಜನ ಅಂತ. ಭಗವಂತನ ಕಥೆಗಳನ್ನ ಗುರುಮುಖದಿಂದ ನಾವು ಶ್ರವಣವನ್ನ ಮಾಡ್ಲಿಲ್ಲ ಅಂತಂತಾದ್ರೆ ಬದುಕಿದ್ದಕ್ಕೆ ಏನು ಪ್ರಯೋಜನ? ಏನು ಪ್ರಯೋಜನ ಇಲ್ಲ. ಅದಕ್ಕೆ ಆಚಾರ್ಯಂದ್ರು ತೇ ನರಾಹ ಪಶವೋ ಲೋಕೆ ಕಿಂತೇಷಾಂ ಜೀವನೇ ಫಲಂ. ಅವರೆಲ್ಲರೂ ಕೂಡ ಪಶುಗಳೇ ಆಗ್ಬಿಡ್ತಾರೆ. ಅವರು ಬದುಕಿದ್ದಕ್ಕೇನ್ ಪ್ರಯೋಜನ ಇದೆ? ಯಾವುದೂ ಪ್ರಯೋಜನ ಇಲ್ಲ. ಅದಕ್ಕೆ ಕಿವಿಗೊಟ್ಟಾಲಿಪುದು ದಿನ ದಿನದಿ, ಭೂಸುರರು ದಿನ ದಿನದಿ. ಕಿವಿಗೊಟ್ಟು ಇದನ್ನ ಶ್ರದ್ಧೆಯಿಂದ ಶ್ರವಣವನ್ನ ಮಾಡಿ ಅಂತ ದಾಸರಾಯರಂತ ಇದ್ದಾರೆ. ಕಿವಿಗೊಟ್ಟಾಲಿಪುದು ಭೂಸುರರು ದಿನ ದಿನದಿ. ಅದನ್ನೇ ವಾದಿರಾಜರು ಹಿಂದೆ ಹೇಳಿದ್ದಾರೆ. ಆ ಗುರು ಭಕುತಿ ಬೇಕು, ಹಿರಿಯರ ಕರುಣೆ ಬೇಕು, ಹರಿಕಥೆಗಳ ನಿತ್ಯ ಕೇಳುತ್ತಿರಬೇಕು, ವೀರಕುತಿ ಬೇಕು, ವಿಷ್ಣುವಿನ ಆರಾಧನೆ ಬೇಕು, ವರಮಂತ್ರ ಜಪ ಬೇಕು, ತಪ ಬೇಕು, ಪರಗತಿಗೆ ಸಿರಿ ಹಯವದನನ ಪರಮಾನುಗ್ರಹ ಬೇಕು ಅಂತ ಇದನ್ನ ತಿಳಿಸ್ತಾ ಇದ್ದಾರೆ ವಾದಿರಾಜರು. ವಾದಿರಾಜರು ಏನು ತಿಳಿಸಿದ್ರು ಅದನ್ನೇ ಜಗನ್ನಾಥದಾಸರು ಇಲ್ಲ ಅಂದ್ರು. ಅದಕ್ಕೆ ವಾದಿರಾಜರ ಕೋಶಕೊಪ್ಪುವ ಹರಿಕಥಾಮೃತವ, ವಾದಿರಾಜರ ಕೋಶದಲ್ಲಿರ್ತಕ್ಕಂತಹ ವಾಕ್ಯಗಳನ್ನೇ ಇಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ ಅನ್ನೋದು ಇದೊಂದು ವಿಶೇಷ. ಹೀಗೆ ಭಗವಂತನ ಕಥೆ ಎನ್ನುವಂಥದ್ದು ನಿರಂತರವಾಗಿ ಮಾಡ್ತಾ ಇರಬೇಕು ಅಂತ ಭಾಗವತವೂ ನಮಗೆ ತಿಳಿಸತ್ತೆ.
ಭಾಗವತ ಏನ್ ತಿಳಿಸ್ತು ಅದನ್ನೇ ದಾಸರಾಯರು ಅದನ್ನ ಅನುವಾದವನ್ನ ಮಾಡ್ತಾ ಇದ್ದಾರೆ. ಏನ್ ತಿಳಿಸುತ್ತೆ ಭಾಗವತ ಅಂದ್ರೆ, ತದೇವ ಶೋಕಾರ್ಣವ ಶೋಷಣಂ ನೃಣಾಂ ಯದುತ್ತಮ ಶ್ಲೋಕ ಗುಣಾನುವರ್ಣನಂ ತದೇವ ಪುಣ್ಯಂ ರುಚಿರಂ ನವಂ ನವಂ ತದೇವ ಶಾಸ್ತ್ರಂ ಗೃಣತೋ ಮಹೋತ್ಸವಃ ತದೇವ ಶೋಕಾರ್ಣವ ಶೋಷಣಂ ನೃಣಾಂ ಯದುತ್ತಮ ಶ್ಲೋಕ ಗುಣಾನುವರ್ಣನಂ. ಉತ್ತಮ ಶ್ಲೋಕ ಅಂತಂದ್ರೆ ಉತ್ತಮವಾಗಿರ್ತಕ್ಕಂತಹ ಕೀರ್ತಿಯನ್ನ ಪಡೆದಿರ್ತಕ್ಕಂಥವನು ಪರಮಾತ್ಮ, ಅವನು ಉತ್ತಮ ಶ್ಲೋಕ. ಆ ಉತ್ತಮ ಶ್ಲೋಕನ ಗುಣಗಳ ವರ್ಣನೆ ಇದೆಯಲ್ಲ, ಅದರಿಂದ ಏನಾಗತ್ತೆ? ಶೋಕಾರ್ಣವ ಶೋಷಣಂ ಅಂತಾರೆ. ಇಡೀ ಶೋಕ ಸಮುದ್ರವನ್ನ ಒಣಗಿಸಿ ಬಿಡತ್ತಂತೆ, ಅಂದ್ರೆ ದುಃಖ ಸಮುದ್ರವನ್ನ ಒಣಗಿಸಿ ಬಿಡತ್ತೆ. ಅದನ್ನೇ ಹೇಳಿದ್ದು ಭವಜನಿತ ದುಃಖಗಳ ಕಳೆಯುವುದು ಅಂತ, ಅದನ್ನೇ ಟ್ರಾನ್ಸ್ಲೇಟ್ ಮಾಡಿದ್ದು. ಆಯ್ತಾ? ಆಮೇಲೆ ಆ ತದೇವ ಪುಣ್ಯಂ ರುಚಿರಂ ನವಂ ನವಂ, ಮತ್ತೆ ಹೊಸದು ಹೊಸದಾಗಿರ್ತಕ್ಕಂತಹ ಪುಣ್ಯವನ್ನ ವೃದ್ಧಿ ಮಾಡ್ತಾ ಹೋಗುತ್ತೆ. ಅದಕ್ಕೆ ಭವಜನಿತ ದುಃಖಗಳ ಕಳೆಯುವುದು ವಿವಿಧ ಭೋಗಗಳಿಹ ಪರಂಗಳಲ್ಲಿತ್ತು ಅಂತ ಅದನ್ನೇ ತಿಳಿಸ್ತಾ ಇದ್ದಾರೆ. ಹೀಗೆ ಉತ್ತಮವಾಗಿರ್ತಕ್ಕಂತಹ ಪುಣ್ಯವನ್ನ ಸಂಪಾದನೆ ಮಾಡಿಕೊಡುತ್ತೆ ನಮಗೆ. ಅಂಥದ್ದು ಭಗವಂತನ ಕಥೆಗಳನ್ನ ನಾವು ಕೇಳದೆ ನಮ್ಮ ಜೀವನವನ್ನ ವ್ಯರ್ಥವನ್ನಾಗಿ ಮಾಡ್ಕೊಂಡ್ವಿ ಅಂತಾದ್ರೆ ನಮ್ಮನ್ನ ಕೃತಘ್ನರು ಅಂತ ಕರಿಬೇಕು ಅಂತ ಭಾಗವತ ಸೂಚನೆ ಮಾಡುತ್ತೆ. ನಿವೃತ್ತ ತರ್ಷೈರುಪಗೀಯಮಾನಾದ್ಭವೌಷಧಾತ್ ಶ್ರೋತೃ ಮನೋಭಿರಾಮ ಕವುತ್ತಮ ಶ್ಲೋಕ ಗುಣಾನುವಾದಾತ್ ಪುಮಾನ್ ವಿರಜ್ಜೇತ ವಿನಾ ಕೃತಘ್ನಾತ್. ಕೃತಘ್ನಾತ್ ವಿನಾ ಕೃತಘ್ನಾತ್, ಕೃತಘ್ನರಾಗಿ ಬಿಡ್ತೇವೆ ಯಾವಾಗ? ಇದು ಭಗವಂತನ ಕಥೆ ಇದೆಯಲ್ಲ, ಅದು ಶ್ರೋತೃಗಳ ಮನಸ್ಸಿಗೆ ತುಂಬಾ ಸಂತೋಷವನ್ನ ಕೊಡುವಂಥದ್ದು. ಶ್ರೋತೃ ಮನೋಭಿರಾಮ, ಶ್ರೋತೃಗಳ ಮನಸ್ಸಿಗೆ ತುಂಬಾ ಸಂತೋಷವನ್ನ ಕೊಡುತ್ತೆ. ಅದು ಎಂಥದ್ದು? ಭವೌಷಧಾತ್ ಅಂತಾರೆ. ಅದು ಸಂಸಾರಕ್ಕೆ ಮೆಡಿಸಿನ್, ಯಾವುದೋ ಒಂದೆರಡು ರೋಗಕ್ಕೆ ಮೆಡಿಸಿನ್ ಅಲ್ಲ, ಇಡೀ ಸಂಸಾರವೇ ನಮಗೆ ರೋಗ. ಆ ಸಂಸಾರವೆಂಬಂತಹ ರೋಗ ಅನಾದಿ ಕಾಲದಿಂದ ಇದೆ. ಆ ಅನಾದಿ ಕಾಲದಿಂದಿರ್ತಕ್ಕಂತಹ ಸಂಸಾರವೆಂಬ ರೋಗಕ್ಕೆ ಮೆಡಿಸಿನ್ ಯಾವುದು ಅಂತಂತಾದ್ರೆ ಭಗವಂತನ ಗುಣಕಥೆಗಳು. ಅದನ್ನ ಭವೌಷಧಾತ್ ಶ್ರೋತೃ ಮನೋಭಿರಾಮಾತ್. ಅದರಿಂದ ಇಂತಹ ಉತ್ತಮ ಶ್ಲೋಕನ ಗುಣಾನುವಾದ, ಭಗವಂತನ ಗುಣಾನುವಾದ ಏನಿದೆ, ನಾವು ಇದರಲ್ಲೇ ವೈರಾಗ್ಯವನ್ನ ತಾಳ್ಬಿಟ್ವಿ ಅಂತಂತಾದರೆ ಇನ್ನು ನಮಗಿಂತ ಕೃತಘ್ನರು ಯಾರಿದ್ದಾರೆ ಲೋಕದಲ್ಲಿ ಅಂತ ಭಾಗವತ ಪ್ರಶ್ನೆಯನ್ನು ಮಾಡುತ್ತೆ. ಕವುತ್ತಮ ಶ್ಲೋಕ ಗುಣಾನುವಾದ ಪುಮಾನ್ ವಿರಜ್ಜೇತ ವಿನಾ ಕೃತಘ್ನ. ಯಾರು ತಾನೇ ಬಿಡ್ತಾರ್ರಿ? ಕೃತಘ್ನರಾಗಿರ್ತಕ್ಕಂತಹ ಮನುಷ್ಯರನ್ನ ಬಿಟ್ಟು ಯಾರೂ ಕೂಡ ಭಗವಂತನ ಕಥೆಗಳನ್ನ ಶ್ರವಣವನ್ನ ಮಾಡದೆ ಇರೋದಿಲ್ಲ. ಯಾಕೆಂದ್ರೆ ಅಷ್ಟು ಸಂತೋಷವನ್ನ ಕೊಡುವಂತಹದ್ದು ಈ ಭಗವಂತನ ಕಥೆಗಳು. ಯಾರು ಯಾರಿಗೆ ತಾನೇ ಮನಸ್ಸಿಗೆ ಬರುತ್ತೆ ಇದನ್ನು ಬಿಡಬೇಕು ಅಂತ ಯಾರಿಗೆ ತಾನೇ ಬರುತ್ತೆ. ಇದರ ಮೇಲೆ ನಮಗೆ ವೈರಾಗ್ಯ ಬಂತು ಅಂತಾದರೆ ನಮಗಿಂತ ಕೃತಜ್ಞರಾಗಿರ್ತಕ್ಕಂಥವ್ರು ಮತ್ತೊಬ್ಬರಿಲ್ಲ ಅಂತ ಎಲ್ಲ ಸಾರವನ್ನ ಇಟ್ಕೊಂಡು ಜಗನ್ನಾಥದಾಸರು ಈ ಪದ್ಯವನ್ನ ನಮಗೆ ವಿಶೇಷವಾಗಿ ನೀಡಿದ್ದಾರೆ. ಎಲ್ಲ ಸಾಧನೆಗೂ ಕೂಡ ಮೆಟ್ಟಲಾಗಿರುವಂತಹದ್ದು ಶ್ರವಣ. ಅದಕ್ಕೆ ಪ್ರಹ್ಲಾದರಾಜರು ಕೂಡ ಶ್ರವಣಂ ಕೀರ್ತನಂ ವಿಷ್ಣೋಃ ಸ್ಮರಣಂ ಅಂತ ಶ್ರವಣದಿಂದಲೇ ಪ್ರಾರಂಭ ಆಗಬೇಕು. ಎಲ್ಲ ಸಾಧನೆಗಳು ಕೂಡ ಶಾಸ್ತ್ರ ಶ್ರವಣದಿಂದಲೇ ಪ್ರಾರಂಭ ಆಗಬೇಕು ಅನ್ನೋದನ್ನು ಕೂಡ ಪ್ರಹ್ಲಾದರಾಜರು ನಮ್ಗೇನು ಸೂಚನೆಯನ್ನು ಮಾಡಿದ್ರು, ದಾಸರಾಯರು ಕೂಡ ಅದನ್ನೇ ನಮಗೆ ತಿಳಿಸ್ತಾ ಇದ್ದಾರೆ. ಕೃಷ್ಣಾರ್ಪಣ.